ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ರೊಚ್ಚಿಗೆದ್ದ ವೈಶ್ ಮಾಡುತ್ತೇನು? ಕಾವೇರಿಯಿಂದ ಸತ್ಯ ತಿಳ್ಕೊಂಡೇ ಬಿಟ್ನಲ್ಲ, ಹೇಗೋ ಬಚಾವಾಗ್ಬೋದು ಅಂತ ಕಾವೇರಿಯವರು ಅಂದ್ಕೊಂಡ್ರೆ ಎಲ್ಲಿಂದನೂ ಕೂಡ ಬಚಾವಾಗ್ತಿಲ್ಲ. ಇಷ್ಟು ದಿನಗಳ ಸುಪ್ರೀತ ಅವರ ಗಂಡ ಯಾರು ಅನ್ನೋ ಸತ್ಯ ರಿವೀಲ್ ಆಗ್ತಿದ್ಯಾ? ಇದು ಎಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶ್ ಯಾವಾಗ ಅಮ್ಮನ ಸತ್ಯ ಕೇಳಿದ್ರು ಇಲ್ಲಿ ಕಾವೇರಿಯವರು ನಡ್ಕೋಗ್ಬಿಡ್ತಾರೆ. ಬಟ್ ಇಲ್ಲಿ ವಿಧಿ ಬಂದಿದೆ, ಕಾವೇರಿ ಸ್ವಲ್ಪ ನಿರಾಳ ಆಗ್ತಾರೆ. ಇಲ್ಲಿ ವಿಧಿ ಬಂದು ತನ್ನ ಬರ್ಡೇ ಇದೆ, ನೀವು ಯಾರೂ ಕೂಡ ನೆನ್ಪು ಮಾಡ್ಕೊಳ್ಳೇ ಇಲ್ಲ, ನಾನು ನಿಮ್ಮ ಮನೆ ಮಗಳೇ ಅಲ್ಲ, ನೀವು ನನ್ನವರೇ ಅಲ್ಲ, ಆ ಹೆಚ್ಚು ಅಂತ ಹೇಳಿ ಹೋಗ್ತಾರೆ. ತನ್ನ ಮಗ್ಳಿಗೆ ನೋವಾಯ್ತಲ್ಲ ಅನ್ನೋ ಒಂದು ಸಣ್ಣ ದುಃಖ ಕೂಡ ಕಾಡ್ತಿಲ್ಲ ಕಾವೇರಿ ಅವ್ರಿಗೆ. ಅಬ್ಬ ಮಗಳು ಬಂದ್ರಪ್ಪ, ಹೇಗೋ ಮಗಳು ಬಂದು ನನ್ನ ಬಚಾವ್ ಮಾಡಿಬಿಟ್ಲು, ಈ ಒಂದು ಪರಿಸ್ಥಿತಿ ರಿಲೀಫ್ ಆಗ್ಬೋದು, ಈಗ ಪುಟ್ಟ ಡೈವರ್ಟ್ ಆಗ್ತಾನೆ ಅಂತ. ಇಲ್ಲಿ ಲಕ್ಷ್ಮಿ ಅಯ್ಯೋ ಪಾಪ ವಿಧಿಗೆ ತುಂಬ ಬೇಜಾರಾಗಿದೆ ಅಂತ ಹೇಳ್ತಿದ್ದಾಗೆ ವೈಷ್ಣು ಅವಳ ಬರ್ಡೇನೂ ಆಗುತ್ತೆ, ಕೇಕು ಕಟ್ ಮಾಡ್ತಾಳೆ, ಪಾರ್ಟಿ ಕೂಡ ನಡೆಯುತ್ತೆ. ಬಟ್ ಅದಕ್ಕೂ ಮುನ್ನ ಯಾವ ವಿಷಯ ಕ್ಲಿಯರ್ ಆಗಬೇಕು, ಆ ವಿಷಯ ಕ್ಲಿಯರ್ ಆಗಲೇಬೇಕು. ಹೇಳಮ್ಮ, ನನ್ನ ಪ್ರಶ್ನೆಗೆ ಉತ್ತರ ಕೊಡು, ನನ್ನ ಜಾತಕದಲ್ಲಿ ದೋಷ ಇದ್ದದ್ದು ನಿಜಾನ ಅನ್ನೋ ಪ್ರಶ್ನೆನ ಹಾಗೆ ಮುಂದಿಡ್ತಾನೆ. ಈ ಕಡೆ ಕಾವೇರಿ ಅವ್ರಿಗೆ ಗೊತ್ತಾಗ್ಬಿಡತ್ತೆ, ಖಂಡಿತ ನನ್ನ ಮಗ ಈ ಬಾರಿ ಖಂಡಿತ ಯಾವುದೇ ಕಾರಣಕ್ಕೂ ಬಿಡೋ ಮಾತೇ ಇಲ್ಲ, ಭಕ್ತಾನೇ ಇಲ್ಲ ಇವನು, ಖಂಡಿತ ಇವನು ನಾನು ಸತ್ಯ ಹೇಳಲಿಲ್ಲ ಅಂದರೆ ಬಿಡೋದಿಲ್ಲ, ಏನಪ್ಪ ಮಾಡೋದು ಅಂತ ಅನ್ಕೊಂಡಾರ. ಬಟ್ ಹೇಳಮ್ಮ, ನಿನ್ನನ್ನೇ ಕೇಳ್ತಿರೋದು, ಮಾತನಾಡು ಅಂತ ವೈಷ್ಣವ್ ಹೇಳ್ತಿದ್ದಾಗೆ, ಹೌದು ಪುಟ್ಟ, ನಿನ್ನ ಜಾತಕದಲ್ಲಿ ದೋಷ ಇದ್ದದ್ದು ನಿಜ ಅಂತಾರೆ. ಅದರಿಂದ ಎಲ್ರಿಗೂ ಕೂಡ ಶಾಕ್ ಆಗುತ್ತಾ, ಏನು ಮಾತಾಡ್ತಿದ್ಯಾ ಕಾವೇರಿ ನೀನು, ಜಾತಕದಲ್ಲಿ ಯಾವ ದೋಷ ಆಯಿತು, ಆ ರೀತಿ ಏನು ಇರ್ಲಿಲ್ವಲ್ಲ ಅಂದಾಗ, ಇಲ್ಲ ಅಮ್ಮ ದೋಷ ಇತ್ತು ಅಂತ ಅಮ್ಮನ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಕಾವೇರಿ. ಬೇಕಿದ್ರೆ ನೀವು ಯಾರು ಬೇಕಿದ್ರು ನನ್ನ ಹತ್ರನಾರು ಹೋಗಿ ತೋರಿಸಿ, ಖಂಡಿತ ಜಾತಕದಲ್ಲಿ ದೋಷ ಆಯಿತು ಅಂತ ಹೇಳ್ತಾರೆ. ಆಯಿತು, ಆ ರೀತಿ ದೋಷ ಇದ್ದಿದ್ರೆ ನೀನು ನನಗೆ ಹೇಳಬೇಕಿತ್ತ, ಕೀರ್ತಿಗೆ ಹೇಳಬೇಕಿತ್ತ, ಯಾರಿಗೆ ಹೇಳಬೇಕಿತ್ತು ನೀನು ಈ ವಿಷಯನ ಅಮ್ಮ ಅಂತ ವೈಷ್ಣವ್ ಪ್ರಶ್ನೆ ಮಾಡಿದಾಗ ಇಲ್ಲಿ ಕಾವೇರಿಯವರು, ಏನು ಪುಟ್ಟ, ಅವಳು ನಿನ್ನನ್ನು ಮದುವೆ ಆಗಬೇಕಿದ್ದ ಅವಳಲ್ವಾ, ಅವಳಿಗೆ ಹೇಳಲೇಬೇಕಿತ್ತಲ್ವ, ನಿನ್ನನ್ನು ಮದುವೆ ಆಗೋಳಿಗೆ ಈ ವಿಷಯ ಗೊತ್ತಿರಬೇಕಿತ್ತಲ್ವ, ಅದಕ್ಕೋಸ್ಕರ ಪುಟ್ಟ, ಅದಕ್ಕೋಸ್ಕರನೇ ಈ ವಿಷಯನ ನಾನು ಅವಳ ಹತ್ರ ಹೇಳಿದ್ದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನನಗೆ ಗೊತ್ತಿರಲಿಲ್ಲ ಪುಟ್ಟ, ಈ ವಿಷಯ ಹೇಳಿದ ತಕ್ಷಣ ಅವಳೇ ನನ್ನ ಬಿಟ್ಟು ಹೋಗ್ತಾಳೆ ಅಂತ. ನಾನು ಅವಳನ್ನ ಎಷ್ಟೆಲ್ಲ ಅಂಗ್ಲಾಚಿ ಕಾಲಿಟ್ಕೊಂಡು ಕೂಡ ಕೇಳ್ಕೊಂಡೆ ಗೊತ್ತಾ, ನಿನ್ನನ್ನು ಬಿಟ್ಟು ಹೋಗಬೇಡ ಅಂತ. ಆದರೆ ಅವಳು ನಿನ್ನ ಬಿಟ್ಟು ಹೋಗ್ಬಿಟ್ಲು ಅಂತ ಮತ್ತೊಂದು ಸುಳ್ಳು ಹೇಳ್ತಿದ್ದಾರೆ ಇಲ್ಲಿ. ಆದರೂ ಅಮ್ಮ, ನೀನು ಮಾಡಿದ ಸರಿ ಇಲ್ಲ, ನೀನು ಈ ರೀತಿ ಮಾತು ಮಾಡಬಾರ್ದಿತ್ತು. ಆ ಕೀರ್ತಿಗೇನೋ ಅವತ್ತು ಬಿಟ್ಟು ಹೋಗ್ಬಿಟ್ಲು, ಆದರೆ ಇವತ್ತು ಏನೆಲ್ಲ ಆಗ್ತಿದೆ ಅಂತ ನೋಡ್ತಿದ್ಯಾ ಅಲ್ವಾ, ಇವತ್ತು ಎಷ್ಟಾಗ್ತಿದೆ, ಅವಳು ಮತ್ತೆ ವಾಪಸ್ ಬಂದಿದ್ದಾಳೆ. ಹೌದು, 6 ತಿಂಗಳಾದ್ಮೇಲೆ ಮದುವೆ ಮಾಡಿಸ್ತೀನಿ ಅಂತ ಕೂಡ ಹೇಳಿದ್ಯಾ ಅಂತ ವೈಷ್ಣವಿ ಹೇಳ್ತಿದ್ದಾಗೆ, ಏನು ಪುಟ್ಟ, ಯಾರು ಹೇಳಿದ್ದು ನಿನಗೆ? ಆ ಕೀರ್ತಿ ಹೇಳಿಲ್ಲ, ಆ ಕೀರ್ತಿ ಮಾತನ್ನು ನಂಬ್ಕೊಂಡು ನನ್ನ ಹತ್ರ ಪ್ರಶ್ನೆ ಮಾಡ್ತಿದ್ಯಾ? ಏನು ಪುಟ್ಟ, ಮದುವೆ ಆದವ್ರಿಗೆ ಮತ್ತೆ ಮದುವೆ ಮಾಡ್ಸೋಕ್ಕಾಗತ್ತಾ? ನನಗೆ ಅವಳ ಬಗ್ಗೆ ಕನ್ಸರ್ನ್ ಇತ್ತು, ಯಾಕಂದರೆ ಅವಳು ಸ್ಯಾಕ್ರಿಫೈಸ್ ಮಾಡಿದ್ಲು, ಹಾಗಾಗಿ ಅವಳು ಏನೇ ಮಾಡಿದ್ಲು ನಾನು ಅವಳ ಹತ್ರ ಕನ್ಸರ್ನಿಂದ ಮಾತನಾಡ್ತಿದ್ದೆ.
ಅದಕ್ಕಷ್ಟೇ ಹೊರತು ಇನ್ಯಾವುದೇ ಕಾರಣ ಇಲ್ಲ ಪುಟ್ಟ, ಇನ್ನೇನೂ ಇಲ್ಲ. ನನಗೆ ನಿಜವಾಗ್ಲೂ ಅವಳು ಈ ರೀತಿ ಮಾಡ್ತಾಳೆ ಅಂತಲೇ ಗೊತ್ತಿರಲಿಲ್ಲ ಅಂತ ಹೇಳ್ತಿದ್ದಾರೆ. ನೀನು ಏನು ಮಾಡಿದ್ಯೋ ಬಿಟ್ಯೋ ಅಮ್ಮ, ಆದರೆ ಇವತ್ತು ಏನಾಗ್ತಿದೆ ಅಂತ ನೋಡ್ತಿದ್ಯಾ? ಅವತ್ತೇ ನೀನು ಈ ವಿಷಯ ಹೇಳಿದಿದ್ರೆ ನನ್ನ ಹತ್ರ ಇದೆಲ್ಲ ನಡೀತಿತ್ತಾ? ಇದೆಲ್ಲನೂ ಕೂಡ ಕುತ್ಕೊಂಡು ತೀರ್ಮಾನ ಮಾಡಬಹುದಿತ್ತಲ್ವ? ಎಲ್ಲ ಕಡೆ ಸರಿ ಹೋಗಿರ್ತಿತ್ತಲ್ವ ಅಂತ ವೈಷ್ಣವ್ ಪ್ರಶ್ನೆಗೆ ಕಾವೇರಿಯವ್ರ ಹತ್ರ ಉತ್ತರ ಇಲ್ಲ. ಈ ಕಡೆ ಕೃಷ್ಣವ್ರು ಬಂದಿದ್ದೆ ಮಗನ ವಿಷಯದಲ್ಲಿ ಭವಿಷ್ಯದಲ್ಲಿ ನೀನು ನನ್ನ ಹತ್ರ ಕೇಳಿದೆ ಹೇಗೆ ತೀರ್ಮಾನ ತಗೊಂಡೆ ಕಾವೇರಿ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಕಾವೇರಿಯವರು ಜೀವಕ್ಕೆ ಅಪಾಯ ಆಗ್ತಿತ್ತು, ನೀನು ಕೀರ್ತಿನ ಮದುವೆ ಆಗಿದ್ರೆ ಅನ್ನೋ ದೋಷ ಇದೆ ಅಂತ ಹೇಳಿಲ್ಲ, ಜಸ್ಟ್ ದೋಷ ಇದೆ ಅಂತ ಅಷ್ಟೇ ಹೇಳಿದ್ದಾರೆ. ಈ ಕಡೆ ವೈಷ್ಣವ್ಗೂ ಕೂಡ ಅಷ್ಟೇ ಗೊತ್ತಿದೆ. ಜೊತೆಗೆ ಇಲ್ಲಿ ಕೀರ್ತಿ ತ್ಯಾಗ ಮಾಡಿ ಹೋದ್ಲು ಅಂತ ಗೊತ್ತಿಲ್ಲ. ತನಗೆ ದೋಷ ಇತ್ತು ಅಂದ ಮಾತ್ರಕ್ಕೆ ನನ್ನನ್ನು ಯಾಕೆ ಮದುವೆ ಆಗಬೇಕು ಅಂತ ದೋಷ ಇರೋನ್ನ ಅಂದ್ಕೊಂಡು ಹೋಗ್ಬಿಟ್ಲು ಅಂತ ಅನ್ಕೋತಿದ್ದಾನೆ ವೈಷ್ಣವ್. ಬಟ್ ಇನ್ನೂ ಕೂಡ ಒಳಗುಟ್ಟು ಒಳ ಸತ್ಯ ಇನ್ನೂ ಕೂಡ ವೈಷ್ಣವ್ಗೆ ತಿಳಿತಾ ಇಲ್ಲ. ಇಲ್ಲಿ ಕಾವೇರಿಯವರು ಈಗಲೂ ಕೂಡ ಅದನ್ನು ಮುಚ್ಚಿಡೋ ಪ್ರಯತ್ನನೇ ಮಾಡ್ತಿದ್ದಾರೆ. ಆದರೂ ಕೂಡ ಅಮ್ಮ, ನನ್ನ ಜೀವನ ಏನೋ ಹಾಳಾಗೋಯ್ತು, ಆದರೆ ಲಕ್ಷ್ಮಿಯವ್ರು ಏನು ತಪ್ಪು ಮಾಡಿದ್ರಮ್ಮ? ಅವ್ರು ಯಾಕೆ ಇದ್ರಲ್ಲಿ ಬಲಿಪಶು ಆಗಬೇಕಾಯ್ತು ಅಂದಾಗ ಏನು ಮಾತಾಡ್ತಿದ್ಯಾ ಪುಟ್ಟ? ಲಕ್ಷ್ಮಿ ಜೀವನ ಬಲಿಪಶು ಆಗೋಕೆ ಹೇಗೆ ಸಾಧ್ಯ? ನೀನು ಅವಳ ಜೊತೆ ಚೆನ್ನಾಗಿದ್ಯಾ ಅಲ್ವಾ ಅಂತ ಹೇಳ್ತಿದ್ದಾರೆ. ಅಮ್ಮ, ಇಲ್ಲಿ ಚೆನ್ನಾಗಿದ್ದೀನೋ ಇಲ್ವೋ ಏನೂ ಕೂಡ ಈಗ ಆ ವಿಷಯ ಅಲ್ಲ ಇಲ್ಲಿರೋದು, ಇಲ್ಲಿರೋ ವಿಷಯನೇ ಬೇರೆ. ನಾನು ಪ್ರತಿ ಬಾರಿ ನಿನ್ನ ನಂಬುತ್ತೆ ಅಮ್ಮ, ನನ್ನ ನಂಬಿದವರೇ ಈ ರೀತಿ ಮಾಡ್ತಾರೆ ಅಂದರೆ ಅದನ್ನು ಹೇಗೆ ಸಹಿಸ್ಕೊಳ್ಳೋಕ್ಕಾಗತ್ತೆ? ನನ್ನ ಚಿಕ್ಕದ್ರಿಂದ ಕೂಡ ಪ್ರತಿಯೊಂದು ಟೀ ಕುಡಿಯೋ ಕಪ್ಪಿಂದ ಕೂಡ ನೀನೇ ಡಿಸೈನ್ ಮಾಡಿರೋದು, ಯಾವುದನ್ನು ಕೂಡ ನಾನು ಪ್ರಶ್ನೆ ಮಾಡಲಿಲ್ಲ. ನನ್ನಮ್ಮ ಏನೇ ಮಾಡಿದ್ರು ಬೆಸ್ಟ್ ಮಾಡ್ತಾರೆ ಅಂತಲೇ ಅಂದ್ಕೊಂಡಿದ್ದೆ ಅಂದಾಗ ನಾನು ಕೂಡ ನಿನಗೆ ಬೆಸ್ಟ್ ಯಾವಾಗಲೂ ಸಿಗಬೇಕು ಅಂತಲೇ ಪುಟ್ಟ ಬಯಸ್ತಿದ್ದಿದ್ದು ಅಂದಾಗ ಏನಮ್ಮ ಮಾಡಿದೆ ನೀನು, ಆದರೂ ಕೂಡ ನೀನು ಈ ರೀತಿ ನನಗೆ ನಂಬಿಕೆ ದ್ರೋಹ ಮಾಡ್ತೀಯ ಅಂತ ನನ್ನ ಕನಸು ಮನಸ್ಸಲ್ಲೂ ಅಂದ್ಕೊಂಡಿರಲಿಲ್ಲಮ್ಮ. ನೀನು ತಪ್ಪು ಮಾಡಿಬಿಟ್ಟೆ, ನೀನು ಮಾಡಿದ ನನಗೆ ಯಾವುದು ಕೂಡ ಒಪ್ಪಿಗೆ ಆಗ್ತಿಲ್ಲ ಅಂತಲೇ ಹೇಳ್ತಿದ್ದಾನೆ. ಏನು ಮಾತಾಡ್ತಿದ್ಯಾ ಪುಟ್ಟ ಅಂತ ಹೇಳ್ತಿದ್ರ. ಹೌದಮ್ಮ, ನಿನ್ನ ಮದುವೆ ಕೂಡ ಲಕ್ಷ್ಮಿಯವ್ರನ್ನ ಆಯ್ಕೆ ಮಾಡಿ ಕರ್ಕೊಂಡು ಬಂದಾಗ ನನಗೇನೂ ಮಾತಾಡದೆ ಮದುವೆ ಆದೆ, ಅದನ್ನು ಕೂಡ ಪ್ರಶ್ನೆ ಮಾಡಲಿಲ್ಲ ಅಂತ ವೈಷ್ಣವ್ ಹೇಳ್ತಿದ್ದಾಗೆ ಈ ಕಡೆ ಲಕ್ಷ್ಮಿಗೆ ಅನ್ನಿಸ್ತದೆ, ಹಾಗಿದ್ರೆ ಅಮ್ಮ ಹೇಳಿದ್ರು ಅಂತ ಇವ್ರು ನನ್ನ ಜೊತೆ ಪ್ರೀತಿಯಿಂದ ಇರೋ ಡ್ರಾಮಾ ಮಾಡ್ತಿದಾರ ಅಂತ. ನಂತರ ಏನು ಪುಟ್ಟ ಮಾತಾಡ್ತಿದ್ಯಾ, ಹಾಗಿದ್ರೆ ನೀನು ಖುಷಿಯಾಗಿಲ್ವಾ ಲಕ್ಷ್ಮಿ ಜೊತೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಕಾವೇರಿಯವರು ಮನಸ್ಸಲ್ಲೇ ಅನ್ಕೋತಿದ್ದಾರೆ, ಒಮ್ಮೆ ಹೇಳ್ಬಿಡ್ಬಿಟ್ಟೆ ಚೆನ್ನಾಗಿಲ್ಲ ಅಂತ ನನ್ನ ಉದ್ದೇಶ ಈಡೇರ್ತು, ಕೀರ್ತಿನೂ ಹೋದ್ಲು ಲಕ್ಷ್ಮಿನೂ ಹೋಗ್ತಾಳೆ, ಖುಷಿ ಆಗ್ಬಿಡುತ್ತೆ, ನೀನು ನಿನ್ಗೇನು ಬೇಕಿದ್ರು ಅನ್ನೋ ಆಮೇಲೆ ಅಂತ ಕಾವೇರಿಯವರು ಹೇಳ್ತಿದ್ರೆ ಈ ಮಾತಿಗೆ ಉತ್ತರ ಕೊಡೋ ಸಮಯ ಅಲ್ಲ ಅಮ್ಮ ಇದು, ಈಗ ಇದು ಮ್ಯಾಟರ್ ಕೂಡ ಅಲ್ಲ ಅಂತಿದ್ದಾನೆ. ನಂತರ ಆ ಕಡೆ ಸುಪ್ರೀತ್ ಅವರು ಮಗ ಏನಕ್ಕೆ ಇಲ್ಲಿ ಬಂದಿರ್ಬೋದು ಅಂತ ದೂರದಲ್ಲಿ ಕುತ್ಕೊಂಡು ನೋಡ್ತಿದ್ರೆ ಒಬ್ಬ ವ್ಯಕ್ತಿ ಬರ್ತಾರೆ, ಯಾರಿರ್ಬೋದು ಅನ್ಕೋತಿದ್ದಾರೆ. ಜೊತೆಗೆ ತಿರುಗಿ ನೋಡಿದ್ರೆ ಶಾಕ್ ಆಗ್ತಿದ್ದಾರೆ, ಇವನು ಯಾಕೆ ಇಲ್ಲಿಗೆ ಬಂದಿದ್ದಾನೆ ಅಂತ ಏನು ಮಾತಾಡ್ತಿರ್ಬೋದು ಅಂದ್ಕೊಂಡು ಹತ್ರಕ್ಕೆ ಬರ್ತಾರೆ. ಇಲ್ಲಿ ನಿಮ್ಮಮ್ಮ ಇಲ್ಲಿ ಅಂತ ವ್ಯಕ್ತಿ ಕೇಳ್ತಿದ್ರೆ ಅಮ್ಮ ಬಂದಿಲ್ಲ, ನೀವು ಫ್ರೆಂಡ್ FBಲಿ ಅಂತ ಗೊತ್ತಿತ್ತು, ಹಾಗಾಗಿ ನೀವು ಅಮ್ಮ ಪ್ರೀತಿ ಮಾಡ್ತಿದ್ರ ಅಂತ ಕೂಡ ಗೊತ್ತಿತ್ತು, ಹಾಗಾಗಿ ನಿಮ್ಮ ಪ್ರೀತಿಗೆ ನಾನೇನಾದರೂ ಹುಟ್ಟಿದಿನ ಅಂತ ನೀವೇ ನನ್ನ ಅಪ್ಪನ ಅಂತ ಕೇಳೋಕಷ್ಟೇ ಬಂದೆ ಅಂತದಾಗ ಈ ಕಡೆ ಸುಪ್ರೀತ್ ಅವ್ರಿಗೆ ಎಲ್ಲಿ ಸಿಟ್ಟಿರುತ್ತೋ ಎತ್ತು ಬಂದು ಹಾಗೆ ಅಂಕಿತ್ ಕೆನ್ನೆಗೆ ರಪ್ಪ ಅಂತ ಹೇಳಿ ಬಾರಿಸ್ಬಿಡ್ತಾರೆ. ತಕ್ಷಣ ಇಲ್ಲಿ ಶಾಕ್ ಆಗಿದ್ದಾರೆ ಮೂವರು ಕೂಡ. ಹಾಗಿದ್ರೆ ವ್ಯಕ್ತಿ ಸುಪ್ರೀತ್ ಅವರ ಗಂಡನ ಅಥವಾ ಜಸ್ಟ್ FB friend ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋದಲ್ಲಿ ನೋಡಬೇಕಾಗುತ್ತೆ. ಜೊತೆಗೆ ಮಾತನಾಡು ಪುಟ್ಟ, ನಾನು ಬೇಕು ಅಂತ ಇದನ್ನೆಲ್ಲ ಮಾಡಿದ್ದಲ್ಲ ಅಂತಂದರೆ, ಅಮ್ಮ ನೀನು ಬೇಕು ಅಂತ ಮಾಡಿದ್ಯೋ ಬೇಡ ಅಂತ ಮಾಡಿದ್ಯೋ, ಇವತ್ತು ಕೀರ್ತಿ ಯಾವ ಮಟ್ಟಕ್ಕೆ ಬಂದದಾಳೆ, ಲಕ್ಷ್ಮಿ ಅವ್ರನ್ನ ಕಿಡ್ನಾಪ್ ಮಾಡಿಸಿ ಚುಚ್ಚೋ ತನಕ ಅಂತಿದ್ದಾರೆ. ಜೊತೆಗೆ ನನಗೆ ಯಾರನ್ನು ನಂಬಬೇಕು ಬಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, I am still confusion ಅಂತಿದ್ದಾನೆ. ಹಾಗಿದ್ರೆ ನೀನು ಕೀರ್ತಿ ತನ್ನ ಕಿಡ್ನಾಪ್ ಮಾಡಿಸ್ಕೊಂಡು ಲಕ್ಷ್ಮಿನ ಮಾಡಿಸಿ ಈ ರೀತಿ ಚಾಕು ಚುಚ್ಚಿದ್ದು ಅದನ್ನು ಕೂಡ ನಾನೇ ಮಾಡಿಸ್ಬಿಟ್ಟೆ ಅಂತ ಹೇಳ್ತಿದ್ಯಾ ವೈಷ್ಣವ್ ಅಂತ ಕಾವೇರಿಯವರು ಹೇಳ್ತಿದ್ರೆ ಏನೂ ಮಾತಾಡ್ದೆ ಈ ಕಡೆ ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಕಾವೇರಿಯವರು ವೈಷ್ಣವ್ ಏನೂ ಮಾತಾಡ್ದೆ ಸಿಟ್ಟಲ್ಲಿ ಹೋಗ್ತಾನೆ. ಅವ್ನು ಹೋಗ್ತಿರೋ ಸಿಟ್ಟಿಗೆ ಅಮ್ಮ ಮಗನ ಫೋಟೋ ಕೆಳಗಡೆ ಬಿದ್ದು ಚೂರು ಚೂರು ಆಗಿಬಿಡುತ್ತೆ, ಎಲ್ಲ ಕೂಡ ಗಾಬರಿ ಬಿದ್ದುಬಿಡ್ತಾರೆ. ನಂತರ ಈ ಕಡೆ ಕೃಷ್ಣ ಅವರು, ನೀವಾದರೂ ನನ್ನ ಮಾತನ್ನು ಕೇಳಿಸ್ಕೊಳ್ಳಿ, ನಾನು ಬೇಕು ಅಂತ ಮಾಡಿದ್ದಲ್ಲ ಅಂತ ಹೇಳ್ತಿದ್ರೆ ನಂತರ ಈ ಕಡೆ ಕೃಷ್ಣ ಅವರು ರಪ್ಪ ಅಂತ ಹೇಳಿ ಕಪಾಳಕ್ಕೆ ಬಾರಿಸ್ತಾರೆ. ನೀನು ಬೇಕು ಅಂತ ಮಾಡಿದ್ಯೋ ಬೇಡ ಅಂತ ಮಾಡಿದ್ಯೋ, ನೀನು ಏನು ಮಾಡಿದ್ಯೋ ಅದು ಖಂಡಿತ ಸರಿ ಇಲ್ಲ ಕಾವೇರಿ, ನೀನು ಮಾಡಿದ್ದು ತಪ್ಪೆ. ತಪ್ಪು ತಪ್ಪು ಗೊತ್ತಿಲ್ಲದೆ ಮಾಡಿದ್ರೆ ಅದನ್ನು ಕ್ಷಮಿಸ್ಬೋದು, ಆದರೆ ಎಲ್ಲ ಕೂಡ ಗೊತ್ತಿತ್ತು ಏನು ಎಫೆಕ್ಟ್ ಆಗುತ್ತೆ, ಪರಿಣಾಮ ಬೀರುತ್ತೆ ಅಂತ ಕೂಡ ಗೊತ್ತಿತ್ತು ತಪ್ಪು ಮಾಡ್ತಾರಲ್ಲ, ಅದಕ್ಕೆ ಯಾವತ್ತೂ ಕೂಡ ಕ್ಷಮೆ ಇಲ್ಲ. ಖಂಡಿತವಾಗ್ಲೂ ನೀನು ಖಂಡಿತ ಇದಕ್ಕೆ ದೊಡ್ಡ ಬೆಲೆನೇ ತಪ್ಪು ತೆರಬೇಕಾಗತ್ತೆ, ದೊಡ್ಡ ಶಿಕ್ಷೆನೇ ಅನುಭವಿಸ್ಬೇಕಾಗತ್ತೆ ಅಂತ ಹೇಳಿ ಹೋಗ್ತಾರೆ. ಅಮ್ಮನ ಕನ್ವಿನ್ಸ್ ಮಾಡೋಕೆ ಹೋಗ್ತಾರೆ ಕಾವೇರಿ. ಅಮ್ಮ ಕೂಡ ನೀನು ಈ ರೀತಿ ಮಾಡ್ತೀಯ ಅಂದ್ಕೊಂಡಿರಲಿಲ್ಲ ಅಂತ ಅವರು ಕೂಡ ಕೋಪ ಮಾಡ್ಕೊಂಡು ಹೋದರೆ ಸಿಟ್ಟಲ್ಲೇ ಕಾವೇರಿಯವರು ಲಕ್ಷ್ಮಿನೇ ನೋಡ್ತಿದ್ದಾರೆ. ಹಾಗಾದರೆ ರೊಚ್ಚಿಗೆದ್ದ ಕಾವೇರಿ ಲಕ್ಷ್ಮಿ ಮುಂದೆ ಬಂದು ಏನು ಮಾಡ್ಬೋದು, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ.